ನೀವೇನ್ರಿ ನಂದು ನಿನ್ನೆ ಮತ್ತು ಮಣ್ಣಿ ವಿಡಿಯೋನ ನೋಡಿದ್ರ ಅದ್ರಾಗ ನಾ ತಿಳಿಸೀನಿ ಡೊನಾಲ್ಡ್ ಟ್ರಂಪ್ ಅವರ ಚೀನಾ ಮ್ಯಾಗ ಎಷ್ಟು ಪರ್ಸೆಂಟೇಜ್ ಟೆರಿಫ್ ಹಚ್ಚಾರ ಮತ್ತು ಅದರಿಂದ ಗ್ಲೋಬಲ್ ಮಾರ್ಕೆಟಿಗೆ ಮತ್ತು ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟಿಗೆ ಭಾರತದ ಸ್ಟಾಕ್ ಮಾರ್ಕೆಟಿಗೆ ಯಾವ ಥರ ಪೆಟ್ಟು ಬೀಳ್ತೈತೆ ಅಂತಲೂ ಡೀಟೇಲ್ದಾಗ ತಿಳಿಸೀನಿ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೈತಿ ಡೊನಾಲ್ಡ್ ಟ್ರಂಪ್ ಅವರ ಶುಕ್ರವಾರ ದಿನ ನಾ ಚೀನಾಗ ನವೆಂಬರ್ ಒಂದ್ ತಾರೀಕಿಂದ ಹಂಡ್ರೆಡ್ ಪರ್ಸೆಂಟೇಜ್ ಟೆರಿಫ್ ಹಚ್ಚಾವಿದೇನಂತ ಹೇಳ್ರ. ಹತ್ತಿರದ ಪರಿಣಾಮ ಯು ಎಸ್ ಮಾರ್ಕೆಟ್ ಶುಕ್ರವಾರ ಭಾಳ ಬಿದ್ದು ರೀ. ಬಟ್ ಅವಾಗ ನಮ್ಮ ದೇಶ stock market ಓಪನ್ ಇಲ್ಲ ಇತ್ತು, ಅದ ಕಾರಣ ಆ ನ್ಯೂಸ್ ಪರಿಣಾಮ ಇವತ್ತು ಸೋಮವಾರ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣೋದಿತ್ತ. ನೋಡ್ಬೋದ ಇವತ್ತು ನಮ್ಮ ಮಾರ್ಕೆಟ್ ಮ್ಯಾಗ ವೀಕ್ಷಕರೇ ಹತ್ರದ ಏನು ಪೆಟ್ಟು ಬಿದ್ದಿಲ್ಲ. nifty ನೋಡ್ಬೋದ zero point two three percentage ಅಷ್ಟೇ ಬಿದ್ದೈತಿ. bank nifty ರೇ ನೋಡ್ಬೋದ ಗ್ರೀನ್ ಕ್ಲೋಸಿಂಗ್ ಕೊಟ್ಟೈತ್ರಿ, ಹದಿನೈದು ಪಾಯಿಂಟ್ ಏರ್ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು sensex ನೋಡ್ಬೋದ zero point two one percentage ಬಿದ್ದ ಕ್ಲೋಸಿಂಗ್ ಕೊಟ್ಟೈತಿ. ಸಾಮಾನ್ಯ ದಿನದ್ನಾಗ ನಮ್ಮ ಮಾರ್ಕೆಟ್ ಎಷ್ಟು ಬೀಳ್ತೈತ್ಲ ರೀ ಅಷ್ಟೇ ಬಿದ್ದೈತ್ರಿ. ಓವರ್ ಆಲ್ ನೋಡ್ರ ಸೈಡ್ ವೇನ ಇತ್ತಂತ ನಮ್ಮ ಮಾರ್ಕೆಟ್ ನಾವು ಅನ್ಬೋದ. ಈ ಥರ ಯಾಕಾತ, ಯಾಕೆ ಜಗತ್ತದ್ದು ಎಲ್ಲ ಸ್ಟಾಕ್ ಮಾರ್ಕೆಟ್ಗಳು ಬಿದ್ದು ಡೊನಾಲ್ಡ್ ಟ್ರಂಪ್ ಅವ್ರು ನೂರು ಪರ್ಸೆಂಟೇಜ್ ಟೆರಿಫ್ ಚೀನಾಗ ಹಚ್ತಾರನ್ನೋ ಒಂದು ನ್ಯೂಸ್ದಿಂದ, ಬಟ್ ಭಾರತ stock market ಎದಕ್ಕೆ ಬೀಳಿಲ್ಲ ಅಂತಂದ್ರೆ ಹತ್ತರಿಂದನೂ ಮೇನ್ ರೀಸನ್ನ ಡೊನಾಲ್ಡ್ ಟ್ರಂಪ್ ಅವರನ್ನ. ವೀಕ್ಷಕರೇ, ಇದ ಒಂದು ನ್ಯೂಸ್ ನೋಡ್ಬೋದಾ, ಏನು ಡೊನಾಲ್ಡ್ ಟ್ರಂಪ್ ಅವರ ಚೀನಾ ಮ್ಯಾಗ ನೂರು ಪರ್ಸೆಂಟೇಜ್ ಟೆರಿಫ್ ಹಚ್ಚಿರ್ಲಾರಿ, ಹತ್ತಿರದನ ಉತ್ತರ ಚೀನಾ ಅವರ ನಿನ್ನೆ ಕೊಟ್ರ. ಅದೇನು ಉತ್ತರ ಇತ್ತಂತ ತಿಳ್ಕೊರಿ. ನೋಡ್ಬೋದು ವೀಕ್ಷಕರೇ, ನಾವು ಅಂಜಂಗಿಲ್ಲ ನಿಮ್ಗೆ, ಯು ಎಸ್ಗೆ ಡೈರೆಕ್ಟ್ ಚೀನಾ ಈ ಥರ ಅನ್ನತೈತಿ, ನಾವು ಅಂಜಂಗಿಲ್ಲ ನಿಮ್ಗೆ, ಮತ್ತು ನೀವೇನು ಹಂಡ್ರೆಡ್ ಪರ್ಸೆಂಟೇಜ್ ಟೆರಿಫ್ ಹಚ್ಚಾತೀರಿ ನಮ್ಮ ದೇಶ ಮ್ಯಾಗ, ಹತ್ತದ ಪತ್ರಿ ಹತ್ತಿರದ ಪ್ರತಿ ಉತ್ತರನೂ ನಾವು ಕೊಡ್ತೇವಿ. ಮತ್ತು ನಾವೇನಾರ ಪ್ರತಿ ಉತ್ತರ ಕೊಟ್ಟಿದ್ದು ಅಂತಂದ್ರೆ ನೀವು ಟ್ರೇಡ್ ವಾರ್ ಮಾಡತ್ತೀರಿ, ಚೀನಾನ ಟ್ರೇಡ್ ವಾರ್ ಮಾಡತೈತಿ ಅಂತ ನಮ್ಮ ಮ್ಯಾಗ ಬ್ಲೇಮ್ ಮಾಡಬೇಡ್ರಿ ಅಂತ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಚೀನಾ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಟ್ಟಿತ್ತು. ಅದ ಕಾರಣ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವರು ನೀವು ಟರ್ನ್ ತೊಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದೇನು ಇದು ಸೋಷಿಯಲ್ ಮೀಡಿಯಾ ಟ್ರೂತ್ ಅಂತ ಐತಿ, ಅದ್ರಾಗ ಒಂದು ಟ್ವೀಟನ್ನು ಮಾಡ್ರ. ಆ ಟ್ವೀಟ್ ಏನಿತ್ತಂತ ಅದ್ರ ಬಗ್ಗೆ ತಿಳ್ಕೊರಿ. ನೋಡ್ಬೋದು ವೀಕ್ಷಕರೇ, ಆ ಟ್ವೀಟ್ನಾಗ ಎಷ್ಟು ವೀಕ್ಷಕರು ಚಲೋ ಮಾತಾಡ್ಯಾರ ಡೊನಾಲ್ಡ್ ಟ್ರಂಪ್ ಅವರ ಚೀನಾದ ಪ್ರೆಸಿಡೆಂಟ್ ಜೊತೆ ಅಂತ ನೋಡ್ಬೋದು ನೀವು. Highly respected President Xi Jinping, he don't want to depression his country. ಅಂದ್ರೆ ಅವ್ರೇನು she Jinping ಇದಾರ ಅವ್ರ ಅವ್ರದ್ದು ಕಂಟ್ರಿ ಚೀನಾಗ ಡಿಪ್ರೆಷನ್ ಒಯ್ಯೋದ ಇಲ್ಲ, ಅವ್ರಿಗೇನು ಒಯ್ಬೇಕಂತ ಇರಂಗಿಲ್ಲ ಅಂತ ಅಂದ್ರ. ನನಗೂ ಸಹ ಇಲ್ಲ, ನೈದರ್ I do ನೋಡ್ಬೋದು, ಅವ್ರಿಗೂ ಸಹ ಇಲ್ಲ, ಯು ಎಸ್ಗೂ ಡಿಪ್ರೆಷನ್ ಹೋಗ್ಬೇಕಂತಿಲ್ಲ, ಚೀನಾಗೂ ಹೋಗ್ಬೇಕಂತಿಲ್ಲ. ಅದ ಕಾರಣ ನಾವಿಬ್ರು ಚಲೋ ಇರುನು. ನೋಡ್ಬೋದು, U S want to help China, U S ಚೀನಾಗ help ಮಾಡಕೈತಿ, ಹರ್ಟ್ ಮಾಡಾಕಿಲ್ಲ ಅಂತ ವೀಕ್ಷಕರೇ ಟ್ವೀಟ್ ಮಾಡಿರ ಡೊನಾಲ್ಡ್ ಟ್ರಂಪ್ ಅವರ. ಅಂದ್ರೆ ಯಾವ ಥರ ಯೂಟರ್ನ್ ಅಥವಾ ಯಾವ ಥರ ಪಲ್ಟಿ ಆದ್ರಂತ ಇದ್ರ ಮುಖಾಂತರ ತಿಳ್ಕೊಬೋದು. ಚೀನಾ ಸ್ಟ್ರಿಕ್ಟ್ಲಿ ವೀಕ್ಷಕರೇ ವಾರ್ನಿಂಗ್ ಕೊಡೋಣ ಯು ಎಸ್ಗೆ, ಯು ಎಸ್ ಪ್ರೆಸಿಡೆಂಟ್ ಒಮ್ಮೆ ಈ ಥರ ತಿರುಗಿಬಿಟ್ರ. ಡೊನಾಲ್ಡ್ ಟ್ರಂಪ್ ಅವ್ರು ಈ ಥರ ಎದಕ್ಕೆ ಮಾಡತ್ತಾರ ಏನಂತ ಗುರ್ತಾಗತ್ತ. ಬಟ್ ವೀಕ್ಷಕರೇ, ಓವರ್ ಆಲ್ ಈ ನ್ಯೂಸ್ ಬಂದಿದ್ರಿಂದನೂ ಮಾರ್ಕೆಟಿಗೆ ಪಾಸಿಟಿವ್ ಆತ. ಅದ ಕಾರಣನೂ ನಮ್ಮ ಮಾರ್ಕೆಟ್ ಮ್ಯಾಗ ಭಾಳ ಕೆಟ್ಟ ಪರಿಣಾಮ ಬೀಳಿಲ್ಲ ಅಂತ ನಾವು ಅನ್ಬೋದ.
ನೋಡ್ರಿ ವೀಕ್ಷಕರೇ, ಮೇನ್ ಏನಂತಂದ್ರೆ ನಮ್ಮ ಮಾರ್ಕೆಟ್ ಅದ್ರಾಗ್ರಿ ನಮ್ಮ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು, ಇವೇನು ಲಾರ್ಜ್ ಕ್ಯಾಪ್ ಇಂಡೆಕ್ಸ್ಗಳು ಅಂತೇವೆ ನಾವು, sensex ಮತ್ತು nifty, ಅವ ಭಾಳ ಏರಿಕೆಲಾಗಿದ್ದು. ನೀವು ನೋಡಿರ್ಬೋದು, ಬೇರೆ ದೇಶದ ಮಾರ್ಕೆಟ್ ಕೂಡ ಕಂಪೇರ್ ಮಾಡ್ರೆ ನಮ್ಮ ದೇಶದ ಮಾರ್ಕೆಟ್ ಅಷ್ಟು ಏರಿಲ್ಲ. ಎರಡು ಮೂರು ವರ್ಷ ಆತ ಸೈಡ್ ವೇನ ಹೊಂಟೈತಿ, ಒಂದೇ ರೇಂಜ್ನಾಗ ನಮ್ಮ ಮೂವ್ ಮಾಡತೈತಿ. ಅದ್ರಾಗ ಈಗ ಸದ್ಯ ಒಂದು ವರ್ಷನಾಗ ಏನೂ ರಿಟರ್ನ ಕೊಟ್ಟಿಲ್ಲ ನಮ್ಮ ಮಾರ್ಕೆಟ್. ಅದ ಕಾರಣ ವೀಕ್ಷಕರೇ ಈ ನ್ಯೂಸದ ಪೆಟ್ಟ ನಮ್ಮ ಮಾರ್ಕೆಟ್ ಮ್ಯಾಗ ಬಿದ್ದಿಲ್ಲ ಅಂತ ನಾವು ಅನ್ಬೋದ. ಯು ಎಸ್ ಮಾರ್ಕೆಟ್ ಮತ್ತು ಜಗತ್ತದ್ದು ಎಲ್ಲ ದೇಶದ ಮಾರ್ಕೆಟ್ಗಳು ವೀಕ್ಷಕರೇ ಭಾಳ ಹೈ ಮ್ಯಾಗ ಟ್ರೇಡ್ ಆಗತ್ತಿದ್ದು. ಅದ ಕಾರಣ ಈ ಒಂದು ನ್ಯೂಸ್ನಿಂದ ಅವಕ್ಕೆಲ್ಲ ಭಾಳ ಪೆಟ್ಟು ಬಿತ್ರಿ. ನಮ್ಮ ಮಾರ್ಕೆಟ್ ಹೈ ಮ್ಯಾಗ ಇಲ್ಲ, ಸೈಡ್ ವೇನ ಹೊಂಟೈತೆ ಅನ್ನೋ ಕಾರಣದಿಂದನೂ ನಮ್ಮ ಮಾರ್ಕೆಟ್ ಮ್ಯಾಗ ಹೆಚ್ಚು ಪೆಟ್ಟು ಬಿದ್ದಿಲ್ಲ. ಅದೇ ಥರ ವೀಕ್ಷಕರೇ ಬಿಟ್ಕಾಯಿನನ್ನು ಸಹ, ಬಿಟ್ಕಾಯಿನ ನೋಡಿರ್ಬೋದು ನೀವು, all time high all time high ಹೊಡ್ಕೊತಾನೆ ಹೋಗತ್ತಿತ್ತ. ಅದ ಕಾರಣ ಬಿಟ್ಕಾಯಿನನ್ನು ವೀಕ್ಷಕರೇ ಈ ಒಂದು ನ್ಯೂಸ್ನಿಂದ ಭಾಳ ಬಿತ್ರಿ ಒಂದು ದಿನ. ಅವು ನಿನ್ನೆ ಮೊನ್ನೆ ವಿಡಿಯೋನ ಅದ್ರ ಬಗ್ಗೆನೂ ನಾ ಡೀಟೇಲ್ದಾಗ ಎಕ್ಸ್ಪ್ಲೇನ್ ಮಾಡೀನಿ. ಅದ ಕಾರಣನೂ ವೀಕ್ಷಕರೇ ಅವೆಲ್ಲ ಭಾಳ ಬಿದ್ದು ನಮ್ಮ ಮಾರ್ಕೆಟ ಭಾಳ ಬೀಳಿಲ್ಲ ಈ ಒಂದು ನ್ಯೂಸ್ದಿಂದ. ಮತ್ತು ಡೊನಾಲ್ಡ್ ಟ್ರಂಪ್ ಅವರೇ ಈ ಥರ ಯೂಟರ್ನ್ ತೊಗೊಂಡ್ರ. ಮತ್ತೊಂದನೇ ಏನಂತಂದ್ರೆ ವೀಕ್ಷಕರೇ, ನಾವು ಗ್ಲೋಬಲ್ ಮಾರ್ಕೆಟ್ ನೋಡ್ರ, ಗ್ಲೋಬಲ್ ಮಾರ್ಕೆಟ್ ನೋಡ್ರನು ನಮಗೆ ಪಾಸಿಟಿವ್ನ ಸಿಗ್ನಲ್ ತೋರ್ಸತ್ತಿದ್ದು ರೀ ಇವತ್ತು. ಯುರೋಪ್ ಮಾರ್ಕೆಟ್ ನೋಡ್ಬೋದು ನೀವು ವೀಕ್ಷಕರೇ, ಮತ್ತು ಓವರ್ ಆಲ್ ಎಲ್ಲ ದೇಶದ stock market ಇವತ್ತು ಪಾಸಿಟಿವ್ನ ತೋರ್ಸತ್ತಿದ್ದು ರೀ. ಅದ ಕಾರಣನೂ ನಮ್ಮ ಮಾರ್ಕೆಟ್ ಇವತ್ತು ಹೆಚ್ಚು ಬೀಳಿಲ್ಲ ಅಂತಲೂ ನಾವು ಅನ್ಬೋದು. ಮತ್ತು ನಾವು ವೀಕ್ಷಕರೇ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರೆ ನೋಡ್ಬೋದು, ಇವತ್ತು ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು ಹನ್ನೊಂದು ನೂರ ಹದಿನಾರು ಸ್ಟಾಕ್ಗಳು ಏರತ್ತಿದ್ದು. ಅಂತಂದ್ರೆ ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನ ಭಾಳ ಇತ್ತ. ಅದ ಕಾರಣ ವೀಕ್ಷಕರೇ ಓವರ್ ಆಲ್ ಪೋರ್ಟ್ಫೋಲಿಯೋನು ಡೌನ್ ಇರೋ ಸಂಭಾವನೆಯನ್ನು ಹೆಚ್ಚೈತಿ. ಮೇನ್ ಏನಂತಂದ್ರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅದು ಭಾಳ ಬಿದ್ದಾವ್ರಿ. ಬಿದ್ದಾವ ಅಂತಂದ್ರೂ ನೋಡ್ಬೋದು ನೀವು small cap index mid cap index ಅದು. ಆದ್ರೆ ವೀಕ್ಷಕರೇ nifty ಮತ್ತು sensex ಭಾಳ ಬಿದ್ದಿಲ್ಲ. ಅದ ಕಾರಣ ಓವರ್ ಆಲ್ ಮಾರ್ಕೆಟ್ ನೋಡ್ರೆ ಪಾಸಿಟಿವ್ನ ಅನ್ಸತೈತಿ, ಬಟ್ ಸ್ಮಾಲ್ ಕ್ಯಾಪದ್ದು ಸ್ಟಾಕ್ಗಳು ಭಾಳ ಬಿದ್ದಿದ್ದ ಕಾರಣ ಪೋರ್ಟ್ಫೋಲಿಯೋ ಡೌನ್ ಇರೋ ಸಂಭಾವನೆನ ಭಾಳ ಹೆಚ್ಚೈತಿ. ಓವರ್ ಆಲ್ ಇದ ಒಂದು ಕಾರಣದಿಂದ ವೀಕ್ಷಕರೇ ಮಾರ್ಕೆಟ್ ಇವತ್ತು ಹೆಚ್ಚು ಬೀಳಿಲ್ಲ ಅಂತ ನಾವು ಅನ್ಬೋದ. ಇದ್ರ ಬಗ್ಗೆ ನಿಮಗೆ ಡೀಟೇಲ್ದಾಗ ಭಾಳ ಸರಳವಾಗಿ ತಿಳಿದಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ವೀಕ್ಷಕರೇ ಈ ನ್ಯೂಸನ್ನು ಕವರ್ ಮಾಡಿ ಮಾಡಿ ನನಗೂ ಬೇಸರ ಆತ. ಅದ ಕಾರಣ ನಾಳಿಂದ ಈ ಚಾನಲ್ ಮ್ಯಾಗ ಎಜುಕೇಷನ್ದು ವೀಡಿಯೋಗಳು ಬರ್ತಾವ, ಏನ್ರೆ ಹೊಸ ಕಲಿಯೋನು ನಾವು. ಈ ನ್ಯೂಸನ್ನು ಕವರ್ ಮಾಡಿ ಮಾಡಿ ನನಗೂ ಸಾಕತ್ತೆ. ಡೊನಾಲ್ಡ್ ಟ್ರಂಪ್ ಅವ್ರು ಒಮ್ಮೆ ಈ ಥರ ಮಾತಾಡ್ತಾರೆ, ಒಮ್ಮೆ ಆ ಥರ ಮಾತಾಡ್ತಾರೆ. ಓವರ್ ಆಲ್ ವೀಕ್ಷಕರೇ ಹೆಚ್ಚು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಿನ್ನೆ ವಿಡಿಯೋನಾಗೂ ನಾ ತಿಳಿಸೇನಿ ನಿಮಗೆ ನ್ಯೂಸ್ಗಳು ಅದು ಇದು ವೀಕ್ಷಕರೇ ಶಾರ್ಟ್ ಟರ್ಮ್ ಮ್ಯಾಗ ಪೆಟ್ಟು ಬೀಳ್ತಾವ, ಲಾಂಗ್ ಟರ್ಮ್ನಾಗ ಸ್ಟಾಕ್ ಚಲೋ ಇತ್ತಂತಂದ್ರೆ, ಸ್ಟಾಕ್ ಬಿಸ್ನೆಸ್ ಚಲೋ ಇತ್ತಂದ್ರೆ, ಕಂಪ್ನಿ ಫಂಡಾಮೆಂಟಲ್ ಚಲೋ ಇತ್ತಂದ್ರೆ ಖಂಡಿತವಾಗಿ ಏರೇ ಇರ್ತೈತಿ. ಅದ ಕಾರಣ ಭಾಳ ಸಲ ನಾ ಎಲ್ಲ ವಿಡಿಯೋಗಳನ್ನ ಹೇಳ್ತಿರ್ತೇನೆ. ನನ್ನ ವಿಡಿಯೋನ ಕಂಟಿನ್ಯೂ ನೋಡೋರ್ಗೆ ಎಲ್ಲರಿಗೂ ಗೊತ್ತಿರ್ಬೋದು, ಡೊನಾಲ್ಡ್ ಟ್ರಂಪ್ ಅವ್ರು ಒಂದು ವೀಕ್ಷಕರು ಹೇಳಿಕೆ ಕೊಟ್ಟಾರ. ಅದೇನಂತಂದ್ರೆ ಶಾರ್ಟ್ ಟರ್ಮ್ನಾಗ stock market voting machine ಇದ್ದಂಗೆ, ಲಾಂಗ್ ಟರ್ಮ್ನಾಗ stock market ತೂಕ ಆಳೋ ಮಷಿನ್ ಇದ್ದಂಗೆ. ವೀಕ್ಷಕರೇ ಶಾರ್ಟ್ ಟರ್ಮ್ನಾಗ ಮಾರ್ಕೆಟ್ ಏರಿಳಿತ ತೋರಿಸ್ತೈತಿ ವೋಟಿಂಗ್ ಮಷಿನ್ ಥರ, ಬಟ್ ಲಾಂಗ್ ಟರ್ಮ್ನಾಗ ತೂಕದ ಮಷಿನ್ ಇದ್ದಂಗೆ ರೀ. ತೂಕ ಯಾವ ಸ್ಟಾಕದ ಹೆಚ್ಚೈತಿ ಅದು ವೀಕ್ಷಕರಿಗೆ ಖಂಡಿತವಾಗಿ ಏರೇ ಇರ್ತೈತಿ. ಅದ ಕಾರಣ ಟೆನ್ಷನ್ ತೊಗೋಬೇಡ್ರಿ, ಈ ಥರ ನ್ಯೂಸ್ಗಳು ಬರ್ತಿರ್ತಾವ.
ನಾವೇನು ಮಾಡೋಣಂತಂದ್ರೆ ಸದ್ಯ stock market ಪರಿಸ್ಥಿತಿ ಚಲೋ ಐತೆ ಅಂತ ನಾನು ಅನ್ವಾಲ್ನಿ, ಬಟ್ ಇಂಥ ಟೈಮ್ನಾಗನ ಧೈರ್ಯ ಮಾಡಿ ಯಾರು ಹೂಡಿಕೆ ಮಾಡ್ತಾರ ಅವ ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡ್ತಾನೆ. ಇದು ನಿಮ್ಗೆ ಕ್ಲಿಯರಾಗಿ ಗೊತ್ತಿರ್ಬೇಕು. ಓವರ್ ಆಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನಾಳಿಂದ ಎಕ್ಸೈಟಿಂಗ್ ಎಕ್ಸೈಟಿಂಗ್ ವಿಡಿಯೋಗಳು ಬರ್ತಿರ್ತಾವ, ಎಲ್ಲ ಕಲಿಸ್ತೇನೆ stock market ಬಗ್ಗೆ. ಅದ ಕಾರಣ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ, ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.